ಯಾರು ಎಷ್ಟು ಕೇಳಿದರೂ ಅಪ್ಪಿತಪ್ಪಿ ಕೂಡ ಈ ಐದು ವಸ್ತುಗಳನ್ನು ಯಾರಿಗೂ ಕೊಡಲೇಬಾರದು. ಇಂತಹ ವಸ್ತುಗಳನ್ನು ನೀವು ಕೊಟ್ಟಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತೆ. ವಿನಾಕಾರಣ ಸಾಲದ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಗುತ್ತೆ. ಮನೆಯಲ್ಲಿ ಅನಾರೋಗ್ಯ ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಇದೆ. ಆದ್ದರಿಂದ ನಾವು ತಿಳಿಸುವ ಹಾಗೆ ಈ ಐದು ವಸ್ತುಗಳನ್ನು ಯಾರಿಗಾದರೂ ಅಪ್ಪಿತಪ್ಪಿಯೂ ಕೊಡುತ್ತಿದ್ದರೆ ಅದನ್ನು ಇವತ್ತೇ ಈಗಿನಿಂದಲೇ ನಿಲ್ಲಿಸಬೇಕು. ಆ ವಸ್ತುಗಳು ಯಾವುದು, ಅದರಿಂದ ಆಗುವ ಪರಿಣಾಮಗಳೇನು, ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಮತ್ತು ಸಮಸ್ಯೆಗೆ ಪರಿಹಾರ ಮಾಹಿತಿಯನ್ನು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಈ ಐದು ವಸ್ತುಗಳು ಯಾರಿಗೂ ಕೊಡಬಾರದು, ಮನೆಯ ಏಳಿಗೆ ಆಗುವುದಿಲ್ಲ. ಆ ಐದು ವಸ್ತುಗಳು ಯಾವುದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಯಾವುದೇ ಕಾರಣಕ್ಕೂ ನೀವು ಉಪಯೋಗಿಸದೇ ಇರುವಂತಹ ಒಳ ಉಡುಪುಗಳನ್ನು ಯಾರಿಗೂ ಕೊಡಬಾರದು. ಇದರಿಂದ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತೆ. ನಿಮ್ಮಲ್ಲಿರುವಂತಹ ಯಾವುದೇ ಸಕಾರಾತ್ಮಕ ಆಲೋಚನೆಗಳು ಅವರಿಗೆ ಬಂದು ತಲುಪುವಂತಾಗುತ್ತೆ. ಆದ್ದರಿಂದ ಇಂತಹ ಉಡುಪುಗಳನ್ನು ಯಾರಿಗೂ ಯಾವುದೇ ಕಾರಣಕ್ಕೂ ಕೊಡಲೇಬಾರದು. ದೋಷಗಳು ಎದುರಾಗುವ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ. ಇನ್ನು ಎರಡನೆಯದಾಗಿ, ಒಡೆದು ಹೋದ ವಸ್ತುಗಳು, ಹರಿದು ಹೋದ ಬಟ್ಟೆಗಳನ್ನು ಯಾರಿಗೂ ಸಹ ಕೊಡಬಾರದು. ಯಾರಿಗಾದರೂ ನಾನು ದಾನ ಮಾಡ್ತಾ ಇದ್ದೀನಿ ಅಂತ ಹೇಳಿಕೊಂಡು ಈ ವಸ್ತುಗಳನ್ನು ನೀವು ಕೊಟ್ಟಿದ್ದೆ ಆದಲ್ಲಿ ಪಾಪ ಪ್ರಜ್ಞೆ ನಿಮ್ಮನ್ನು ಕಾಡುತ್ತಿರುತ್ತೆ. ನಿಮ್ಮ ಹರಿದು ಬಟ್ಟೆಗಳನ್ನು ಅವರು ಹಾಕಿಕೊಂಡಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವೇ ಯೋಚನೆ ಮಾಡಿ. ಒಂದು ವೇಳೆ ನೀವು ದಾನ ಮಾಡಲೇಬೇಕು, ಕೊಡಲೇಬೇಕು ಅನ್ನುವುದಾದರೆ ಕೈಯಲ್ಲಾದಷ್ಟು ನಿಮ್ಮ ಶಕ್ತಿಯ ಅನುಸಾರ ಹೊಸ ಬಟ್ಟೆಗಳನ್ನು ದಾನ ಮಾಡಿ. ಆದರೆ ಕೊಡುವ ದಾನವನ್ನು ಯಾರಿಗೂ ಹೇಳಬಾರದು. ಒಂದು ವೇಳೆ ಕೊಟ್ಟ ದಾನವನ್ನು ಹೇಳಿಕೊಂಡು ಕೊಟ್ಟರೆ ಅದು ದಾನವಾಗುವುದಿಲ್ಲ, ಸ್ವಾರ್ಥವಾಗುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ನೀವು ಉಪಯೋಗಿಸದೇ ಇರುವಂತಹ ಹಳೆಯ ತಿಂಡಿ ಪದಾರ್ಥಗಳನ್ನು ಯಾರಿಗೂ ಕೊಡಬಾರದು. ಹಸಿದವರಿಗೆ ಊಟ ಕೊಡ್ತಾ ಇದ್ದೀನಿ, ಅನ್ನ ಹಾಕ್ತಾ ಇದ್ದೀನಿ ಅಂತ ಹೇಳಿಕೊಂಡು ನೀವು ಕೊಳೆತು ಹೋದ ಅಳಿಸಿದ ಅನ್ನವನ್ನು ಯಾರಿಗೂ ತಿನ್ನಿಸಬಾರದು. ಮನೆಯಲ್ಲಿ ಒರೆಸುವ ಬಟ್ಟೆಯನ್ನು ಸಹ ಯಾರಿಗೂ ನೀವು ಮತ್ತೆ ಉಪಯೋಗಿಸಲು ಕೊಡಲೇಬಾರದು. ಅಂದರೆ ನೀವು ಯಾವುದೋ ಒಂದು ಜಾಗ ಒರೆಸ್ತಾ ಇರ್ತೀರ, ಅವರು ಸಹ ನಿಮಗೆ ಸಹಾಯ ಮಾಡ್ತಾ ಇರ್ತಾರೆ. ನನಗೆ ಸ್ವಲ್ಪ ಕೊಡು, ಒರೆಸ್ಕೊಡ್ತೀನಿ ಅಂತ ಹೇಳಿದ್ರೆ ನೆಲದ ಮೇಲೆ ಇಟ್ಟು ಅದನ್ನು ಹಾಗೆ ಕೊಡಬೇಕೆ, ತಳ್ಳಿ ಕೊಡಬೇಕೇ ಹೊರತು ನೇರವಾಗಿ ಕೈಯಿಂದ ಕೈಗೆ ಕೊಡಬಾರದು. ಪೊರಕೆಯಾದರೂ ಅಷ್ಟೇ, ಕಸ ಗುಡಿಸುವ ಸಂದರ್ಭದಲ್ಲಿ ನೆಲದ ಮೇಲಿಟ್ಟು ಅದನ್ನು ಅಲ್ಲೇ ಹಾಗೆ ತೆಗೆದುಕೊಳ್ಳಿ ಅಂತ ಹೇಳಬೇಕು. ಇನ್ನು ಯಾವುದಾದ್ರೂ ನೀವು ಆಯುಧಗಳನ್ನು ಕೊಡ್ತಾ ಇದ್ದೀರಾ ಅಂದರೆ ಉದಾಹರಣೆಗೆ ಚಾಕು, ಮಚ್ಚು ಅಥವಾ ಸ್ಕ್ರೂ ಡ್ರೈವರ್ ಇಂತಹ ವಸ್ತುಗಳನ್ನು, ಆಯುಧಗಳನ್ನು ಕೊಡುವಾಗ ಅದನ್ನು ಹಿಮ್ಮುಖವಾಗಿ ಕೊಡಬೇಕು. ಉದಾಹರಣೆಗೆ ಮಚ್ಚನ್ನು ಕೊಡುವಾಗ ಅದರ ಇಡೀ ಅವರ ಕೈಗೆ ಬರುವ ಹಾಗೆ ಶಾರ್ಪ್ ಎಡ್ಜಸ್ ಏನಿರುತ್ತೆ ಅದು ನಿಮ್ಮ ಕೈಗೆ ಬಂದು ಸೇರುವ ಹಾಗೆ ಕೊಡಬೇಕು. ನಿಮ್ಮ ಕಡೆಗೆ ಶಾರ್ಪ್ ಎಡ್ಜ್ ಇರಬೇಕು, ಅವ್ರ ಕೈಗೆ ಇಡಿ ಇರಬೇಕು. ಇದರಿಂದ ಅವರಿಗೆ ಯಾವುದೇ ರೀತಿಯಾದ ಸಣ್ಣ ಪುಟ್ಟ ಏಟುಗಳಾಗಲಿ ಗಾಯಗಳಾಗಲಿ ಆಗುವುದಿಲ್ಲ. ಒಂದು ವೇಳೆ ನೇರಾಗಿ ನೇರವಾಗಿ ಕೊಡಲು ಹೋದಾಗ ಅದರಿಂದ ಸಡನ್ನಾಗಿ ಚುಚ್ಚಿ ಅವರಿಗೆ ರಕ್ತ ಬರುವ ಸಾಧ್ಯತೆ ಇರುತ್ತೆ. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಆಲೋಚನೆಗಳು ಎದುರಾಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಹಿಮ್ಮುಖವಾಗಿ ಕೊಡುವುದು ತುಂಬಾನೇ ಉತ್ತಮ. ಮನೆಯಲ್ಲಿ ಕೆಟ್ಟು ಹೋದ ಗಡಿಯಾರಗಳಿರಬಹುದು ಅಥವಾ ಯಾವುದಾದರೂ ಕೆಟ್ಟು ಹೋದ ಮಿಷಿನರಿಗಳು, ವಾಷಿಂಗ್ ಮಿಷಿನ್, ಮಿಕ್ಸಿ ಇಂತಹ ಕೆಟ್ಟು ಹೋದ ಪದಾರ್ಥಗಳನ್ನು ರಿಪೇರಿ ಮಾಡಿಸ್ಕೊಳ್ಳಿ, ತಗೊಳ್ಳಿ ಅಂತ ಕೊಡುವುದು ತುಂಬಾ ದರಿದ್ರವಾದಂತಹ ಕೆಲಸ. ಇದರಿಂದ ಮನೆಯಲ್ಲಿ ಸಾಲದ ಸಮಸ್ಯೆ ಹೆಚ್ಚಾಗುವುದರ ಜೊತೆಗೆ ಹಣಕಾಸಿನ ಸಮಸ್ಯೆ ಕೂಡ ಎದುರಾಗುತ್ತೆ, ಬಡತನ ಅನ್ನುವುದು ಬರುತ್ತೆ. ಆದ್ದರಿಂದ ಇಂತಹ ವಸ್ತುಗಳನ್ನು ನೀವೇನಾದರೂ ಯಾರಿಗಾದರೂ ದಾನ ಮಾಡ್ತಾ ಇದ್ರೆ ಅಥವಾ ಕೊಡ್ತಾ ಇದ್ರೆ ಇವತ್ತೇ ಅದನ್ನು ನಿಲ್ಲಿಸಬೇಕು. ಎಸ್ಪೆಷಲಿ ಬೆಂಕಿ ಪಟ್ಟಣವನ್ನು ಯಾರಿಗೂ ಸಹ ನೇರವಾಗಿ ಕೈಗೆ ಕೊಡಬಾರದು. ಇದು ಸಹ ಮನೆಯನ್ನು ಸುಟ್ಟು ಹೋಗುವ ಹಾಗೆ ಆಗುತ್ತೆ. ಇಂತಹ ತಪ್ಪುಗಳಿಂದ ಮನೆಯ ಏಳಿಗೆ ಯಾವತ್ತೂ ಆಗುವುದಿಲ್ಲ. ನಕಾರಾತ್ಮಕ ಆಲೋಚನೆಗಳು ಮನಸ್ಸಿನಲ್ಲಿ ಬಂದು ಬಿಡುತ್ತೆ, ಯಾವುದಕ್ಕೂ ಆಸಕ್ತಿ ಇಲ್ಲದೆ ಇರುವ ಹಾಗಾಗುತ್ತೆ. ಆದ್ದರಿಂದ ಇಂಥ ತಪ್ಪುಗಳನ್ನು ಮಾಡ್ತಾ ಇದ್ದು ಇಂತಹ ತಪ್ಪುಗಳಿಂದ ನಿಮಗೇನಾದರೂ ತುಂಬ ತೊಂದರೆ ಆಗ್ತಾ ಇದ್ದರೆ ಪರಿಹಾರಕ್ಕಾಗಿ ಇವತ್ತೇ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಎಲ್ಲ ಸಮಸ್ಯೆ ಏನೇ ಇದ್ದರೂ ಅದನ್ನು ಉಚಿತವಾಗಿ ಪರಿಹಾರವನ್ನು ತಿಳಿಸುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಧನ್ಯವಾದ.